ಏಯ್, ಏನೇ ನಿಂದು? ಏನ್ ನಿಂದು? ಯಾಕೆ ಅಳ್ತಾ ಇರೋದು? ಅದಿದಂತಳು. ಥೂ, ಮನೆಗೆ ಏನನ ಪಂಚಣ್ಣ ಅಂತ ಇದ್ರೆ ಅಳೋದು ಅಳೋದು ಅಳೋದು. ಒಂದು ದಿವಸ ನನ್ನ ನೆಮ್ಮದಿಯಾಗಿದೀಯನ ನೀನು? ಯಾಕೆ ಅಳ್ತಾ ಇರೋದು? ನೀನ್ಯಾಕ ಬಟ್ಟೆಗಳೇ ಹಾಕೊಂಡಿಲ್ಲ, ಹಂಗೆ ಇದೆಯಾ? ಇದು ಹೆಂಗ್ಸ್ರ ಹಬ್ಬ, ಗಂಡಸ್ರ ಹಬ್ಬ ಅಲ್ಲ. ಬರೀ ಹೆಂಗ್ಸ್ರ ಹಬ್ಬ ಮಾತ್ರ. ಅದೆಲ್ಲ ಕತೆ ಇಲ್ಲ, ನೀನ್ ಯಾಕೆ ಅಳ್ತಾ ಇರೋದು? ನಂಗೆ ಈ ಲಂಗ ಬೇಡ, ಯಾವಾಗ ನೋಡಿ ಇದೇ ಲಂಗ ಹಾಕಿ ಹಾಕಿ ನನ್ನ ಸಾಯಿಸ್ತಾರೆ. ಈ ಸಾವಿತ್ರಮ್ಮನ ಬಟ್ಟೆಗಳು ಎತ್ಕೊಂಬತ್ತೀನಿ, ಅದು ಹೊರಗೆ ಬರೇ ಇಲ್ಲ, ಹೋಗು. ಅಳ್ಬೇಡ, ಸುಮ್ಮನೆ, ಯಾಕೆ ಅಳ್ತಾ ಇರೋದು? ಇವಳ್ದೊಂದು ಗೋಳ. ಸಾವಿತ್ರಮ್ಮ, ಸಾವಿತ್ರಮ್ಮ, ನಮ್ಮ ಅಮ್ಮನ್ಗೆ ಎಲ್ಲಾರ್ಗೂ ನಮ್ಮ ಅಮ್ಮನ್ ಸಿಕ್ಬಿಟ್ಟವಳೆ. ಯಾರ ಬಾಯಾಗ ನೋಡಿದ್ರು ಸಾವಿತ್ರಮ್ಮ, ಸಾವಿತ್ರಮ್ಮ, ಸಾವಿತ್ರಮ್ಮ. ನಿಮ್ಮ ಅಮ್ಮನ್ ಮಾತ್ರ ಅಲ್ಲಿ ರೆಡಿಯಾಗಿ ನಿಂತ್ಕೊಂಡ್ಬಿಟ್ಟವಳೆ. ಅಯ್ಯೋ, ನಮ್ಮ ಅಮ್ಮನ್ ಸಾವಿತ್ರಮ್ಮನ ಅನ್ಕೊಂಡ್ಬಿಟ್ಟಿದೀನಿ ನಾನು. ಆಮೇಲೆ ಇವ್ರೆಲ್ಲರೂ ಸರಿ ಹೇಳವ್ರೆ ನೋಡು, ನೀನು ಸರೋಜಿ ಮಗಳು ಅಂತ. ಲೇ, ನಂಗೆ ಮುಂಚೆನೆ ಗೊತ್ತಿತ್ತು ಲೇ, ನಾನು ಸಾವಿತ್ರಮ್ಮನ ಮಗನಂತ. ನಂಗೆ ಹೇಳಿಲ್ಲ ನೀನು? ನಿಂಗೆ ಹೇಳಿಲ್ಲ ಬಿಡು. ಬಿಡು, ನಂಗೆ ಸರೋಜಮ್ಮನ್ ಬೇಡ, ನಂಗೆ ಸಾವಿತ್ರಮ್ಮನೇ ಬೇಕು. ಈ ಮನೆಗೆ ಎಲ್ಲಾರ್ಗೂ ನಮ್ಮ ಅಮ್ಮನೇ ಬೇಕು. ಆ ಕೆಲಸ ಮಾಡು, ಈ ಕೆಲಸ ಮಾಡು.
ಇದು ಲಂಗಾರಷ್ಟು ಉದ್ದನಮ್ಮ, ಯಾರ ಕೈಗನ ಕೊಟ್ಟು ಅರಷ್ಟು ಟ್ರಕ್ ಹಾಕ್ಸೋಣ ಅಂತ ಹಂಗೆ ಹಾಕಿದ್ದೀನಿ. ಇವಾಗ ಒಳ್ಳೆ ಬೊಂಬೆ, ದಂತದ ಬೊಂಬೆ ಕಾಣಿಸಂಗೆ ಕಾಣಿಸ್ತದಮ್ಮ ನನ್ನ ಮಗು. ಎಷ್ಟು ಚೆನ್ನಾಗದಮ್ಮ ನೋಡ, ಕಸ ಗುಡಿಸ್ತಾ ಐತೆ ಲಂಗ. ಅಲ್ಲೇನಾ ಅದು ಶಂಕರ?
ಹೂನೇ, ಅಯ್ಯೋ, ಎಷ್ಟು ದೊಡ್ಡ ಲಂಗನೇ ಇದು, ಬೇಡ. ಅಮ್ಮ, ಯಾರ್ ಕೈಗಾನ ಕೊಟ್ಟು ಹೊಲ್ಸ ಮಾರಷ್ಟು ಚೆನ್ನಾಗದೆ ಲಂಗ.
ಅದಕ್ಕೆ ಅಪ್ಪ ಎತ್ತಿಕ್ಕಿದ್ದೀನಿ ನಾನು.
ಮನ್ಯಾಗ ಏನನ ಪಂಚ ನಾಳೆ ಯಾವಾಗ್ಲೂ ಇದೊಂದೇ ಗೊತ್ತಾಗ್ತಿದೆ ನಂಗ.
ಇದು ಹೊಲ್ಸ್ತೀನಿ ಬಿಡು. ಹ್ಞೂ, ಹೊಲ್ಸ್ತೀನಿ. ತಾತನ್ಗ ಸರಿ ತಿಳಿದು ಹ್ಞೂ ತಂದ್ಬಿಟ್ಟವನೆ.
ಸರಿ ಬುರು ಆತು. ಇದೇ ಲಂಗ ಇಕ್ಕೊಂತೀನಿ, ಇನ್ನೇನ್ ಮಾಡೋದು? ಅಮ್ಮ, ಯಾಕಮ್ಮ ನೀನ್ ಸ್ನಾನ ಮಾಡಿಲ್ಲ?
ನೀನು ಮಾಡ್ಕೊಂಡೇನಪ್ಪ?
ಹ್ಞೂ, ಮಾಡ್ಕೊಂಡೆ ನಾನು.
ಹೋಗು, ಶರ್ಟನ ಒಂದು ಹಾಕು ಹೋಗುವ.
ಹ್ಞೂ, ನಂಗೆ ಬೇಡ ಅಮ್ಮ, ಹೆಂಗ್ಸ್ರ ಹಬ್ಬ ಇದು, ಗಂಡಸ್ರ ಹಬ್ಬ ಅಲ್ಲ. ಅಮ್ಮ, ಯಾಕಮ್ಮ ಇನ್ನೂ ಸ್ನಾನ ಮಾಡಿಲ್ಲ?
ಇನ್ನಾರಷ್ಟು ಕೆಲಸ ಅದಪ್ಪ, ಅದು ಮುಗಿಸ್ಬಿಟ್ಟು ಮಾಡ್ತೀನಿ.
ಏನಮ್ಮ, ಯಾವಾಗ ನೋಡು ಕೆಲ್ಸ ಕೆಲ್ಸ ಅಂತ ಇರ್ತೀಯ? ಹಾ, ಏನು ಒಂದ್ ಸ್ವಲ್ಪ ಹೊತ್ತಾದ್ರು ಬಿಡುವಾಗಿರೋದು ಬೇಡ ನೀನು? ಏನ್ ಯಾವಾಗ್ಲೂ ಕೆಲ್ಸ ಕೆಲ್ಸ ಅಂತ ಇರ್ತೀಯ, ಸರಿಯಾಗಿ ಊಟನೂ ಮಾಡಲ್ಲ, ಏನೂ ಇಲ್ಲ. ಏನಾಗ್ಬೇಕಮ್ಮ ನಿನ್ನ ಆರೋಗ್ಯ? ಹಾ?
ಇರ್ಲಿ ಬಿಡಪ್ಪ, ಇರ್ಲಿ ಬಿಡು, ಪರವಾಗಿಲ್ಲ, ನಮ್ಮನೆ ಕೆಲಸ ತಾನೇ.
ಎಲ್ಲ ಜವಾಬ್ದಾರಿ ನಿನ್ ತಲೆ ಮೇಲೆ ಹಾಕೊಂಡ್ರೆ ಹೆಂಗಮ್ಮ?
ಅಯ್ಯೋ, ನಮ್ಮನೆ ಕೆಲಸ ನಾವು ಮಾಡೋದ್ರಾಗ ಏನಾಯ್ತಪ್ಪ? ಹಾಂ.
ಏ, ಮುಚ್ಚಳ ಬಾಯ, ಮುಚ್ಚ. ಇವ್ಳ್ದೊಂದು. ಯಾವಾಗ ನೋಡು ಬೋಳ್ಗು ಅಂತ ಇರ್ತಾಳೆ ಕಪಳಕು ನಂಗೆ. ಅಮ್ಮ, ಅದೇನೇ ಕೆಲಸ ಇದ್ರು ನಾನು ನೋಡ್ಕೊಂತೀನಿ.
ನೀನ್ ಸ್ನಾನ ಮಾಡ್ಕೊ ಹೋಗಮ್ಮ, ಹೋಗ್ ಬೇರೆ ಬಟ್ಟೆ ಹಾಕೋಗು.
ಇನ್ನೊಂದು ರೋಷ್ಟು ಕೆಲಸ ಅದಪ್ಪ. ಹ್ಞೂ, ಅದು ಮುಗಿಸ್ಕೊಂಡು ಬಂದ್ಬಿಡ್ತೀನಿ.
ತಿರ್ಗಾ ನೋಡು ಹಿಂಗೆ ಹೇಳ್ತಾ ಇದೆಯಲ್ಲಮ್ಮ ನೀನು. ಎಲ್ಲಾರು ಟಿಫನ್ ಮಾಡಿದ್ರು, ನೀನು ಇನ್ನೂ ಟಿಫನ್ ಮಾಡೇ ಇಲ್ಲ.
ಮಾಡೋಣ ಮಾಡೋಣ, ದಿನ ಏನೋ ಇತ್ತದ ಕೆಲಸ. ಹಾಂ,
ಅಮ್ಮ ಏನ್ ಕೆಲಸ ಮಾಡ್ಬೇಕು ಹೇಳಮ್ಮ?
ನಾನು ಮಾಡ್ತೀನಿ ಬಿಡಪ್ಪ, ಅದು ಹೆಂಗ್ಸ್ರ ಕೆಲಸ ಮಾಡೋದು ನೀ ಗಂಡಸ್ರಲ್ಲ ಬಿಡು.
ಏ ಯಾಕೆ ಹೇಳ್ತಾ ಇರೋದು ನೀನ್? ಸುಮ್ಮನೆ ಇರೇ. ನಂಗೆ ನಂಗ ಬರೋ, ನನಗ್ ನಂಗ ಬೇಡ ಅಂದ್ರೆ ಬೇಡ ಅಷ್ಟೇ. ಏ ಬೇಡ ಅಂದ್ರೆ ಬಿಚ್ಚ ಬಿಚ್ಚಕ್ ಹೋಗತ್ತ, ನನ್ ತಲೆನೋವ.
ರಾಮ,
ಏನಜ್ಜಿ?
ಎಲ್ಲಪ್ಪ ನಿಮ್ಮ ತಾತನ?
ಸರಸ್ವತತ್ತೆ ಅವ್ರ ಮನೆ ಹತ್ರ ಅವ್ರೆ.
ಇಲ್ಲ, ಇದೇ ಕೇಳ್ತಾ ಇರೋದು ನೀನು?
ಬಂದವರೆಲ್ಲ ಹೋದವರೆಲ್ಲ ಯಾಕೆ ಅಳ್ತಾ ಇದೀಯ ಯಾಕೆ ಅಳ್ತಾ ಇದೀಯ ಅಂತ ಕೇಳೋದು, ಸುಮ್ಮನೆ ಹೋಗೋದು. ಇದಾಗೋದು ಕತೆ.
ಅಯ್ಯೋ ಕರ್ಮ.
ಎಲ್ಲರೂ ಓಡಿ ಹಾಳಾಗಿ, ಎಲ್ಲರೂ ಓಡಿ ಹಾಳಾಗಿ. ರಾಮು, ಲೇ ಕೀರ್ತಿ ಇವಾಗ ಬಂದಿದೀಯೇನೆ? ಬಾ ಕೀರ್ತಿ. ಅಳಬೇಡ ಸುಮ್ಮನೆ ರೇ, ನಿಮ್ ಫ್ರೆಂಡ್ಗಳೆಲ್ಲ ಬಂದವ್ರೆ, ಇವಳೊಬ್ಳು ತಿಕ್ಲೋಳು. ಬಾರೆ ಕೀರ್ತಿ. ಅವಾಗ ಎಷ್ಟು ಚೆನ್ನಾಗಳೆ Sneha. Wow, so beautiful doll. ಅಯ್ಯೋ ನಿಂದೆ ಅಷ್ಟೇ ಲಂಗ ದಾವಣಿ ಚೆನ್ನಾಗೈತೆ, ಬಾರೆ. ಯಾಕೆ ಸ್ನೇಹ ಅಳ್ತಾ ಇದ್ದಿದ್ದು? ಆ ಸುಮ್ಮನೆ ಅಳ್ತಾ ಇದ್ದೆ. ನಮ್ಮ ಅಕ್ಕನ್ನ ಮಾತಾಡಿಸ್ತಾ ಚೈತನ್ಯನ? ಹ್ಞೂ ಮಾತಾಡಿಸ್ದೆ. ರಾಮು ಚೆನ್ನಾಗಿದ್ಯಾ? ಹ್ಞೂ ಕೀರ್ತಿ ಚೆನ್ನಾಗಿದ್ದೀನಿ. ಕಾರುಣ್ಯ ಎಲ್ಲಿ? ಕಾರುಣ್ಯ, ವಾಣಿ ಎಲ್ಲ ಅಲ್ಲವ್ರೆ. ವಾಣಿ ಯಾರು? ನಮ್ ಚಿಕ್ಕಮ್ಮನ ಮಗಳು, ನನ್ ತಂಗಿ. ಓ ಹೌದಾ, ನಿನ್ ತಂಗಿನಾ? ಹ್ಞೂ ನನ್ ತಂಗಿ. ಯಾರು ಕರ್ಕೊಂಬಂದಿದ್ದು? ನಮ್ ಡ್ಯಾಡಿ ಕರ್ಕೊಂಬಂದಿದ್ದು. ಸರಿ, ನಂಗಲ್ಲೊಂದ್ ಸ್ವಲ್ಪ ಕೆಲಸ ಇದೆ ಕೀರ್ತಿ. ಹ್ಮ್ ಸರಿ ಆಯ್ತು ರಾಮು. ಆದಿಶಂಕರ ಚೆನ್ನಾಗಿದ್ಯಾ? ಹ್ಞೂ ಕೀರ್ತಿ ಚೆನ್ನಾಗಿದ್ದೀನಿ, ನೀನು? ಹ್ಞೂ ಚೆನ್ನಾಗಿದ್ದೀನಿ. ಸ್ನೇಹ ಎಲ್ಲಿ ನಿಮ್ ಸಾವಿತ್ರಮ್ಮ? ಕರಿ. ನಮ್ ಸಾವಿತ್ರಮ್ಮನ್ ಕರಿಬೇಕಾ? ಹ್ಞೂ ಕರಿ. ಸಾವಿತ್ರಮ್ಮ, ಸಾವಿತ್ರಮ್ಮ ಬಾಯಲ್ಲಿ ಹಂಗೆ ಹೋಗ್ಯಾ?
ಏನಮ್ಮ? ಕೀರ್ತಿ ಚೆನ್ನಾಗಿದೆಯಮ್ಮ?
ಹ್ಞೂ ಆಂಟಿ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಆಂಟಿ?
ಹ್ಞೂ ಚೆನ್ನಾಗಿದ್ದೀನಮ್ಮ. ಯಾವಾಗ ಬಂದಿದ್ದು?
ಇವಾಗಲೇ ಜಸ್ಟ್ ಬಂದೆ, ನಿಮ್ಮನ್ನ ನೋಡ್ಬೇಕು ಮಾತಾಡ್ಸ್ಬೇಕು ಅಂತ ಆಸೆ ಆಯ್ತು, ಅದಕ್ಕೆ ಸ್ನೇಹ ಗೆಲ್ದೆ.
ಹೌದಾ, ಸರಿನಮ್ಮ, ಕೆಲಸ ಐತೆ.
ಆಂಟಿ ಏನ್ ಕೆಲಸ ಮಾಡ್ಕೊಡ್ಬೇಕು ಹೇಳಿ ಆಂಟಿ, ನಾನು ಬೇಗ ಬೇಗ ಮಾಡ್ಕೊಡ್ತೀನಿ. ಇನ್ನೂ ಸ್ನಾನನೂ ಮಾಡಿಲ್ಲ ಅನ್ಸುತ್ತೆ ನೀವು.
ಇಲ್ಲಮ್ಮ, ಆಮೇಲೆ ಮಾಡ್ತೀನಿ, ಇವಾಗ ಏನು ಅರ್ಜೆಂಟ್ ಏನಿಲ್ಲ. ಎಲ್ಲ ಅಲ್ಲಿ ಮಾಡೋರು ಕೆಲಸ ಮಾಡ್ತಾವ್ರೆ, ನಂಗೆ ಕೆಲಸ ಐತೆ.
ಆಂಟಿ ನೀವು ಹೇಳಿ, ನಾನು ಏನ್ ಕೆಲಸ ಮಾಡ್ಕೊಡ್ಬೇಕಂತ ಮಾಡ್ಕೊಡ್ತೀನಿ.
ಬೇಡ ಪರವಾಗಿಲ್ಲ ಬಿಡಮ್ಮ, ಬಟ್ಟೆ ಹೊರ ಹಾಕೊಂಡಿದ್ದೀವಿ, ಹೊಸ ಬಟ್ಟೆ ಎಲ್ಲ ಗಲೀಜಾತೈತೆ.
ಬೇರೆ ಮಾಮೂಲಿ ಬಟ್ಟೆ ತಗೊಂಡಿದ್ದೀನಿ, ಅದನ್ನ ಹಾಕೊಂಡು ಕೆಲಸ ಮಾಡ್ತೀನಿ. ಆಮೇಲೆ ಈ ಬಟ್ಟೆನ ಹಾಕೊಂತೀನಿ.
ಬೇಡ ಬಿಡಮ್ಮ.
ಅಯ್ಯೋ ಏನು ಸಾವಿತ್ರಮ್ಮನ ಹೇಳ್ ಮತ್ತೆ ಕೇಳಲ್ಲ. ಆಂಟಿ
ಹಾಂ ಏನಮ್ಮ?
ನಾನು ನಿಮ್ಗೇನೋ ಗಿಫ್ಟ್ ತಂದಿದ್ದೀನಿ.
ಹೌದಾ, ನನಗೇನಕ್ಕಮ್ಮ, ಚೈತನ್ಯಕ್ಕೆ ತರಬೇಕಾಗಿತ್ತು ತಾನೇ ನೀನು?
ಅವಳಿಗೂ ತಂದಿದ್ದೀನಿ, ನಿಮ್ಗೂ ತಂದಿದ್ದೀನಿ.
ಹ್ಞೂ ಸರಿನಮ್ಮ, ಆಮೇಲೆ ಸಿಗ್ತೀನಿ ಬಿಡು.
ಯಾವಾಗ ಬಂದಿದ್ ಕೀರ್ತಿ? ಇವಾಗಲೇ ಬಂದಿದ್ ಕಾರಣ. ಲಂಗದಾವಣಿ ತುಂಬಾ ಚೆನ್ನಾಗಿದೆ, ನಿಂದು ಅಷ್ಟೇ ತುಂಬಾ ಚೆನ್ನಾಗಿದೆ. ಚೈತನ್ಯನ್ ಮಾತಾಡಿಸ್ತಾ? ಹ್ಞೂ ಮಾತಾಡಿಸ್ದೆ. ಇದೇ ಡ್ರೆಸ್ ವಾಣಿನೂ ಹಾಕೊಂಡಿದ್ದಾಳೆ. ಚೈತನ್ಯಗೆ ನಂಗೆ ಅಂತ ಅಂದ್ಬಿಟ್ಟು ಈ ಎರಡು ಡ್ರೆಸ್ ಒಂದೇ ತರ ತಗೊಂಬಂದಿದ್ವು. ಅದಕ್ಕೆ ಚೈತನ್ಯ ಸ್ಯಾರಿ ಹಾಕೊಂಡಿದ್ದಾಳಲ್ಲ, ಅದಕ್ಕೆ ನಮ್ಮ ಸಾವಿತ್ರಮ್ಮ ವಾಣಿ ಕೊಟ್ರು. ಓ ಹೌದಾ, ವಾಣಿ ಅಂದ್ರೆ? ಏ ಅವಾಗ ಹೇಳಿಲ್ಲ, ನಮ್ ರಾಮಣ್ಣ ಇಲ್ಲ, ಅವರ ಆಂಟಿ ಮಗನ. ಹ್ಞೂ ಅದೇ ಅದೇ ಅದೇ. ಮತ್ತೆ ಇನ್ನೇನ್ ಕಾರುಣ್ಯ, ಏನಾಯ್ತು ಕೀರ್ತಿ, ಹೇಳ್ಬೇಕು ನೀನು. ಸರಿ ಬಾ, ಚೇತನ ಹತ್ರ ಹೋಗೋಣ. ಬರ್ತೀನಿ ನೀನ್ ನಡಿ. ಹ್ಞೂ ಸರಿ, ನಾನು ಅಲ್ಲಿರ್ತೀನಿ ಬಾ.
ಅಣ್ಣ, ನಾವು ಅಣ್ಣ.
ಓ ಬಡ್ಡಿ ಬಂಗಾರಮ್ಮನ್, ಇವಾಗ ಬಂದಿದ್ಯಾ ಅಜ್ಜಿ? ಯಾಕಜ್ಜಿ ಇಷ್ಟೊಂದು ಲೇಟು?
ನಿಮ್ಮ ಮನೆಗ ಫಂಕ್ಷನ್ ಅಂತ ನಂಗೆ ತಿಳಿಯ ತಿಳಿದ್ಲೆ ಪಿಳ್ಳೆ? ಹ್ಞೂ, ಯಾಕೆ ನಂಗೆ ಕೇಳಿಲ್ಲ?
ನಮ್ಮ ಅಪ್ಪನ್ ಕೇಳಲ್ಲ, ನಮ್ಮ ಶಿವಪ್ಪ ತಾತನ ಬಡ್ಡಿ ಬಂಗಾರಮ್ಮನ್ಗೆ ಹೇಳ್ಬಿಟ್ಟು ಬಂತ ಹೇಳಿಲ್ಲ.
ಇಲ್ಲ, ಹೇಳಿಲ್ಲ. ಈ ಹುಡುಗಿಯಾರು?
ಅವಳಾ? ಹ್ಮ್, ನನ್ನ ಫ್ರೆಂಡ್. ಹ್ಮ್.
ಏನಮ್ಮಯ್ಯ, ಯಾವೂರ ನಿಂದು?
ನಮ್ದ ಇಲ್ಲ ಅಜ್ಜಿ, ಹತ್ರ ಹತ್ರ ಅಂತಂದ್ರೆ ಒಂದು 40 ಕಿಲೋಮೀಟರ್ ಆಗುತ್ತೆ. ಹ್ಮ್, ಯಾಕಜ್ಜಿ?
ಹಾಂ, ಸುಮ್ಮನೆ ಕೇಳಿದ್ನಿ. ಹ್ಞೂ, ಏನಾಗ್ಬೇಕು ಇವ್ರು ನಿಂಕ?
ಏನಿಲ್ಲ ಆಂಟಿ, ಸುಮ್ಮನೆ ಪರಿಚಯ ಅಷ್ಟೇ.
ನೀನೇನು ಕೂಗಿದ್ರಾ?
ಹ್ಞೂ, ನನ್ನನ್ನು ಕರೆದ್ರು.
ನೋಡಮ್ಮ, ಎಂಥ ಕತೆ ನೋಡು. ಹ್ಞೂ, ಎಂಥ ಕತೆ ನೋಡು. ನಾನು ಈ ಮನೆ ಗೃಹ ಪ್ರವೇಶಕ್ಕೆ ಬಂದಿದ್ನಮ್ಮ. ಹ್ಞೂ, 4 ಕೆಜಿ ಬೆಳ್ಳುಳ್ಳಿ ಬಿಡಿಸಿದ್ದೀನಿ, 5 ಕೆಜಿ ಈರುಳ್ಳಿ ಬಿಡಿಸಿದ್ದೀನಿ, ಒಂದು 10 ಕಟ್ಟು ಕೊತ್ತಂಬರಿ ಸೊಪ್ಪು ಬಿಡಿಸಿದ್ದೀನಿ. ನನ್ನನ್ನು ಕೂಗಿಲ್ಲ. ಗುರುತು ಪರಿಚಯ ಇಲ್ಲಂತ ನೀನು ನಿನ್ನನ್ನು ಕೂಗವ್ರೆ. ಹ್ಞೂ, ನನ್ನನ್ನು ಕೂಗ್ದವ್ರೆ ಯಾರೂ ಇಲ್ಲ. ಏನು ಜನ ಲೋಕಮ್ಮ, ಇವಾಗಿನ ಕಾಲದಾಗ ನಿಯತ್ತಿಗೆ ಬೆಲೆನೇ ಇಲ್ಲ. ವಾ ಬಂಗಾರಿ.
ಸ್ನೇಹ, ನಡಿ ಹೋಗೋಣ.
ಬಂಗಾರಿ, ಚೆನ್ನಾಗಿದ್ದೀನಿ. ಅಯ್ಯೋ, ಏನು ಚಂದ ಹೇಳತ್ತಿಗೆ. ಹ್ಞೂ, ಏನು ಚಂದ. ನಾವ್ಯಾರೋ ನೀವ್ಯಾರೋ, ನಮ್ಕ ನಿಮ್ಕ ಏನು ಸಂಬಂಧ ಹೇಳು. ಅದ್ಯಾಕೆ ಹೆಂಗಂತ ಇದೆಯಾ? ಹ್ಞೂ, ನಂಕ ನಿಂಕ ಏನು ಸಂಬಂಧ ಅಮ್ಮ? ನಾನು ಏನೋ ಗ್ಯಾಪ್ಕ ಇದ್ದು ಸಂಬಂಧ ಇದ್ದಿದ್ರೆ ನೀವು ನನ್ನ ನಿಮ್ಮ ಮನೆ ಫಂಕ್ಷನ್ಗೆ ಕರಿತಾ ಇದ್ರಿ. ಪಕ್ಕದ ಮನೆ ಭವಾನಮ್ಮನ ಕರೆಯೋದೇನೋ, ನನ್ನ ಕೂಗಿಲ್ಲ ನೀವು. ಹಾಂ, ನಾನೇನು ಮಾಡಿದ್ದೀನಿ ಅಂತ ಮಾಡಬಾರ್ದು. ಕೂಗಿಲ್ಲ ದೊಡ್ಡ ನಿನ್ನ. ದೊಡ್ಡವನು ಕೂಗಿಲ್ಲ, ಚಿಕ್ಕವನು ಕೂಗಿಲ್ಲ. ಹ್ಞೂ, ಅಯ್ಯೋ, ದೊಡ್ಡವನ್ ಕದೇ ಕೆಲ್ಸಕ್ಕೆ ಹೇಳುತ್ತೆ ನಮ್ಮ ಯಜಮಾನು, ಬಂಗಾರಮ್ಮನ್ ಕೂಗಪ್ಪ ಕೂಗಪ್ಪ ಅಂತ. ಎಲ್ಲ ಅವ್ನು ಮರ್ತು ಬಿಟ್ಟಿದ್ದಂಗವನೇ. ಆದಾಗೂ ನೀನೇನೋ ಅಷ್ಟೊಂದು ವಾಡಿಕೆ ಇಲ್ಲಲ್ಲ, ಅದಕ್ಕ ಹೆಂಗೋ ನಮ್ಮ ಮೇಲೆ ಪ್ರೀತಿ ಇಕ್ಕಿ ಬಂದಲ್ಲ, ಅಷ್ಟೇ ಸಾಕಮ್ಮ ನಮ್ಕ. ಹ್ಞೂ, ಕೂಗಿದ್ರು ಬರೋರು ಕಷ್ಟ ಆಗೋರು ಈ ಕಾಲದಾಗ. ನೀನು ಕೂಗ್ದಿರ ಬಂದಿದ್ಯಲ್ಲ, ಅಷ್ಟೇ ಸಾಕು ನಿನ್ ಪ್ರೀತಿ ವಿಶ್ವಾಸ ನಮ್ಕ. ಹ್ಞೂ ಸರಮ್ಮ, ಆಯ್ತು, ಕೂಗ್ದಿರನ ಬಂದ್ಬಿಟ್ಟಿದ್ದೀನಿ ನೋಡು. ನಾನು ನಡೀತು, ಊಟ ತಿನ್ನಿ ನಡಿ. ಆಯ್ತು, ಬಸ್ ಇಳ್ದು ಬಂದೋಳು ಸೀದಾ ಅಲ್ಲಿಗೆ ಹೋದ್ನಿ, ಊಟ ತಿನ್ಕೊಂಡ್ ಬನ್ನಿ ನಡಿ. ಅಲ್ಲಿ ಬೆಂಚ್ಗ್ಲಾಕೋರೆ ಕೂತ್ಕೊ ನಡಿ, ಏನು ಬೇಜಾರು ಮಾಡ್ಕೊಂಬೇಡ ನಡಿ. ಅವನ್ನ ಬೈತೀನಿ ನೋಡಿ ನಿನ್ನ ಎದುರುಗನೆ ಕೂಗಿ. ಅಲ್ಲ, ಕೂಗಕ್ಕಾಗಿಲ್ಲೇನಂತ. ಅಯ್ಯೋ, ಬೈಯೋದ್ ಏನ್ ಬೇಡ, ಆ ಮಗು ನಂಗೆ ಮಾತಾಡ್ಸ್ಕೊಂಡು ನಾನು ಓದ್ತೀನಿ ಊರ್ಕ. ಹ್ಞೂ, ಇನ್ಯಾಕಮ್ಮ ಆಮೇಲೆ ಯಾರ ನೋಡ್ದಾರು ಕೂಗಿಲ್ಲ ಏನು ಇಲ್ಲ ಬಂದ್ಬಿಟ್ಟವಳೆ ಅಂತ ಬೈಕಣಲ್ಲ. ಅಯ್ಯೋ, ಯಾರು ಇಲ್ಲ, ಬಾ ಬಾ ನಡಿ ನಡಿ, ಒಂಚೂರು ಕೆಲಸದೆ ಮುಗ್ಸ್ಕೊಂಬತ್ತೀನಿ ನಡಿ. ನೋಡಂಗೆ ಹೆಂಗೆ ಹೇಳ್ತಾಳೆ ಬಿತ್ರಿ. ಆ ನನ್ನ ಮಗನ ಯಾವ ಜ್ಞಾನ ಇಟ್ಕೊಂಡು ಹೋದ್ನ. ಹ್ಞೂ, ಅಯ್ಯ, ಈ ಅಂಚಲೆ ಮೆಲ್ಲಿಗೆ ಹೊರಟ್ಬಿಡ್ತೀನಿ ತಡಿ. ಹ್ಞೂ, ಬಂದಿದ್ದಾಯ್ತು ತಿಂದಿದ್ದಾಯ್ತು, ಇನ್ನೇನು. ನಮ್ಮ ಮಗು ಕೈ 100 200 ಕೊಡಬೇಕು, ಯಾರ ಕಣ್ಗೂ ಕಾಣಿಸ್ತಿರೋ ಓಡ್ಬಿಡ್ತೀನಿ. ಹ್ಞೂ, 100 200 ಕೊಟ್ಟು ಯಾಕೆ ಎಷ್ಟು ಮಾಡ್ಕೊಳೋದು? ಇದಾಳೆ ಚೆನ್ನಾಗದೆ. ಓಹೋ, ಅಲ್ಲ, ಮುಸ್ಲಿ ಹೆಚ್ಚಾದ್ಲು, ನಾನು ಹೆಚ್ಚಾಗಿಲ್ಲ. ಹಾಂ, ಬೆಳ್ಳುಳ್ಳಿ ಬಿಡಿಸಿದ್ದೀನಿ, ಈರುಳ್ಳಿ ಬಿಡಿಸಿದ್ದೀನಿ, ಕೊತ್ತಂಬರಿ ಸೊಪ್ಪು ಬಿಡಿಸಿದ್ದೀನಿ. ಅದ್ಯಾರ ಹುಡುಗಿ ಕೇಳೋರು ನೋಡು, ಆ ಹುಡುಗಿ. ಹ್ಞೂ, ಆ ಹುಡುಗಿ ಕೈ ಕೈ ಏನು ಸಂಬಂಧ ಇಲ್ಲ ಹೇಳೋರು ನೋಡು. ನಾನು ಗುರು ಪ್ರವೇಶಕ್ಕೆ ಬಂದಿದ್ನಿ, ಓಡಾಡಿದ್ನಿ, ಇಲ್ಲೇ ದೇವ್ರು ಕುಳ್ಸಿದ್ರು, ಇಲ್ಲೇ ನಿಂತ್ಕೊಂಡು ಬಂದವ್ರನ್ನೆಲ್ಲ ಮಾತಾಡಿಸ್ತಾ ಇದ್ನಿ. ಹೌದಾ, ಈರಿನಾಗಿ ಇಬ್ರು ಕಾಣಿಸ್ತಾನೆ ಇಲ್ಲ, ಅದೇ ಎತ್ತಾಳ್ ಬಿದ್ದೋದ್ರು. ತಡಿ ನೋಡೋಣ, ಆಶೆಗೆ ಅವರೇನ ಬಿತ್ರಿಗ್ಲು. ಮುಂದುವರಿಯುವುದು.